ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ಹೇಳುತ್ತಿದ್ದಾರೆ, ಮಗು, ನಿನ್ನ ಮೇಲೆ ನನ್ನ ಕೃಪೆ ಸದಾ ಇರುತ್ತದೆ ಕಂದ. ನಾನು ನಿನ್ನ ಜೀವನದಲ್ಲಿ ಪ್ರವೇಶ ಮಾಡಿರುವೆ ಎಂದರೆ ನಿನ್ನನ್ನ ನಿನ್ನ ಜೀವನವನ್ನ ಸಂಪೂರ್ಣವಾದ ರೀತಿಯಲ್ಲಿ ಬದಲಿಸುತ್ತೇನೆ. ಯಾವ ಸಂಘರ್ಷಗಳ ಹೋರಾಟವನ್ನ ನೀನು ಜೀವನದಲ್ಲಿ ಎದುರಿಸುತ್ತಿರುವೆಯೋ ಅವುಗಳ ಅಂತ್ಯವಾಗುತ್ತದೆ. ಅವುಗಳಲ್ಲಿ ನಿನಗೆ ಜಯ ಸಿಗುತ್ತದೆ. ನಾನು ನಿನ್ನ ಬಳಿ ಬಂದಿರುವೆ ಕಂದ. ಕಂದ, ನಿನ್ನ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತದೆ. ನಾನು ನಿನ್ನ ಜೊತೆಗಿರುವ ಅನೇಕ ರೀತಿಯ ಸಂಕೇತಗಳು ಅನುಭೂತಿಯ ಮೂಲಕ ನಿನಗೆ ಸಿಗುತ್ತವೆ. ಧೈರ್ಯವಾಗಿ ಮುಂದೆ ಸಾಗು. ಕೆಲವು ಬಾರಿ ನೀನು ಕೋಪಗೊಳ್ಳುತ್ತೀಯ ಮಗು, ನಿನ್ನ ಕೋಪಕ್ಕೂ ಒಂದು ಕಾರಣವಿದೆ, ನಿನ್ನ ಕೋಪದಲ್ಲೂ ಒಂದು ಅರ್ಥವಿದೆ ಎಂದು ನನಗೆ ತಿಳಿದಿದೆ ಕಂದ. ಆದರೂ ನೀನು ಶಾಂತವಾಗಿ ಯೋಚಿಸು, ಅದನ್ನ ಶಾಂತವಾದ ರೀತಿಯಲ್ಲಿ ವ್ಯಕ್ತಪಡಿಸು. ನಿನ್ನ ಕೋಪಕ್ಕೆ ಕಾರಣವಾದ ವಿಚಾರವನ್ನ ನನ್ನ ಪಾದಗಳಿಗೆ ಸಮರ್ಪಣೆ ಮಾಡು ಕಂದ. ಸಮಸ್ಯೆಗಳಾಗಿರ ನಿನ್ನ ಯಾವುದೇ ಸಮಸ್ಯೆಗಳಾಗಿರಲಿ, ನಾನು ಅದನ್ನ ಕೊನೆಗಣಿಸುತ್ತೇನೆ. ನನ್ನಲ್ಲಿ ನಂಬಿಕೆ ಇಡು. ನಿನ್ನ ಯೋಜನೆಯ ದಾರಿಯಲ್ಲಿ ನಿನಗೆ ಏನಾದರೂ ಅಡ್ಡಿ ಆತಂಕಗಳು ಬಂದಾಗ ನನ್ನನ್ನ ಸ್ಮರಣೆ ಮಾಡು. ಖಂಡಿತವಾಗಿಯೂ ಆ ದಾರಿಯಲ್ಲಿರುವ ಅಡೆತಡೆಗಳನ್ನ ಸ್ವಯಂ ನಾನೇ ದೂರ ಮಾಡುತ್ತೇನೆ. ನೀನು ನನ್ನ ಪವಾಡಗಳನ್ನ ಗುರುತಿಸಿದ್ದೀಯ. ಸಿಗುತ್ತಿರುವ ಜೀವನ ಗೆಲುವು ನನ್ನ ಆಶೀರ್ವಾದವಾಗಿದೆ. ನನ್ನ ಕೃಪೆಯಿಂದ ನಿನ್ನ ಜೀವನದಲ್ಲಿ ಎಲ್ಲವೂ ಶುಭವಾಗುತ್ತದೆ ಕಂದ. ಆಕಸ್ಮಿಕವಾಗಿ ವಾಗಿ ನಿನ್ನ ಜೀವನದಲ್ಲಿ ಶಿರಡಿಗೆ ಬರುವ ಸಂದರ್ಭ ಸಿಕ್ಕಿತೆಂದು ನನಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಿರುವೆ ಮಗು. ಅದು ಆಕಸ್ಮಿಕವಲ್ಲ ಕಂದ, ನನ್ನ ಇಚ್ಛೆಯೇ ಆಗಿದೆ. ನಾನು ನಿನ್ನನ್ನು ಕರೆಸಿಕೊಳ್ಳುವ ಪೂರ್ವ ನಿರ್ಧಾರವನ್ನ ಮುಂಚಿತವಾಗಿಯೇ ಮಾಡಿದ್ದೆ. ಹಾಗಾಗಿ ನೀನು ನನ್ನ ದರ್ಶನಕ್ಕೆಂದು ನನ್ನ ಮೂಲ ಸ್ಥಾನವಾದ ಶಿರಡಿಗೆ ಬರಲು ಕಾರಣವಾಗಿದೆ. ನನ್ನ ಮೂಲ ಸ್ಥಾನದ ಮಣ್ಣಿನ ಸ್ಪರ್ಶ ನಿನ್ನ ಕಾಲುಗಳು ಮಾಡುತ್ತಿದ್ದಂತೆ ನಿನ್ನಲ್ಲಿರುವ ಅನಾರೋಗ್ಯದ ಸಮಸ್ಯೆಗಳು ದೂರವಾಗುತ್ತವೆ. ನಿನ್ನ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳು ಮಾಯವಾಗುತ್ತವೆ ಕಂದ. ಇದು ನನ್ನ ಭರವಸೆಯಾಗಿದೆ. ನಿನ್ನ ಪಾಪಗಳು ನಾಶವಾಗುತ್ತವೆ. ನೀನು ಬಯಸಿದ ಭಾಗ್ಯ ನಿನ್ನದಾಗುತ್ತದೆ. ನನ್ನ ಸಮಾಧಿ ಸಮಕ್ಷಮ ನಿಂತು ನೀನು ಬೇಡಿದ ಇಚ್ಛೆಯನ್ನ ನಾನು ಈಡೇರಿಸುತ್ತೇನೆ. ನಿನ್ನ ಶ್ರೇಷ್ಠವಾದ ಕರ್ಮಗಳನ್ನ ನಾನು ಮೆಚ್ಚಿದ್ದೇನೆ ಕಂದ. ಅದಕ್ಕಾಗಿಯೇ ಪ್ರಸನ್ನತೆಯ ರೂಪದಲ್ಲಿ ನಾನು ನಿನ್ನನ್ನು ಅನುಗ್ರಹಿಸಿ ಆಶೀರ್ವದಿಸುತ್ತಿರುವೆ. ನೀನು ಬಯಸುತ್ತಿರುವ ಕಾರ್ಯದಲ್ಲಿ ದೀರ್ಘಕಾಲದವರೆಗೂ ನಿನಗೆ ಸಫಲತೆ ಗೆಲುವು ಸಿಗುವ ಹಾಗೆ ನಾನೇ ನಿನ್ನ ಜೊತೆ ಇದ್ದು ಮಾಡುತ್ತೇನೆ. ನಿನ್ನ ದಾರಿಗಳಲ್ಲಿ ಯಾವುದೇ ರೀತಿ ಸಮಸ್ಯೆಗಳು ಬಾಧೆಗಳು ಬಾಧಿಸುವುದಿಲ್ಲ. ಅನೇಕ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ. ಇಂದು ನಿನಗೆ ಶುಭ ದಿನವಾಗುತ್ತದೆ ಕಂದ. ಇನ್ನು ಐದು ದಿನದ ಒಳಗೆ ನೀನು ಇಚ್ಛಿಸಿದ ಒಂದು ಕನಸು ನೆರವೇರಿಸುತ್ತೇನೆ. ಮುಂದೆ ಸಾಗು. ನಿನ್ನಲ್ಲಿರುವ ಸಕಾರಾತ್ಮಕ ಊರ್ಜೆಗಳ ವಿಚಾರಗಳು ಬಲಗೊಳ್ಳುತ್ತಿವೆ. ನಿನ್ನಿಂದಾಗುತ್ತಿರುವ ಒಳ್ಳೆಯ ಉದ್ದೇಶದ ಕರ್ಮಗಳ ಫಲದಿಂದ ಜೀವನದಲ್ಲಿ ಮಹತ್ತರವಾದ ವ್ಯಕ್ತಿತ್ವದ ಜೊತೆಗೆ ಉತ್ತಮವಾದ ಭವಿಷ್ಯವನ್ನ ಪಡೆದುಕೊಳ್ಳುತ್ತೀಯ.
ನೀನು ದುರ್ಬಲನಲ್ಲ ಕಂದ, ನನ್ನ ಮಗುವಾಗಿದ್ದೀಯ. ನಾನೇ ಸ್ವಯಂ ನಿನ್ನ ಕೈ ಹಿಡಿದು ನಡೆಸುತ್ತಿದ್ದೇನೆ. ನೀನು ಬಯಸುವ ಎಲ್ಲ ವಿಚಾರಗಳಲ್ಲೂ ನಿನಗೆ ಸಫಲತೆ ಸಿಗುತ್ತದೆ. ಆಗ ಕೆಲವು ಸಂಬಂಧಗಳು ಹತ್ತಿರವಾಗಬೇಕೆಂದು ಬಯಸುತ್ತಿರುವೆ. ಖಂಡಿತವಾಗಿಯೂ ನೀನು ಬಯಸಿದ ಇಚ್ಛೆಯನ್ನ ಈಡೇರಿಸುತ್ತೇನೆ. ಕತ್ತಲೆ ತುಂಬಿರುವ ನಿನ್ನ ಜೀವನದಲ್ಲಿ ಪ್ರಕಾಶಮಾನವಾದ ಬೆಳಕನ್ನು ಬೀರುತ್ತಿರುವೆ. ನೀನು ದೃಢವಾದ ನಿರ್ಧಾರದೊಂದಿಗೆ ಒಳ್ಳೆಯ ಮಾರ್ಗದಲ್ಲಿ ಸಾಗುತ್ತಿರುವೆ. ಅದಕ್ಕಾಗಿಯೇ ನಾನು ನಿನ್ನ ಜೊತೆಗೂಡಿರುವೆ ಕಂದ. ನಿನ್ನ ಕೈ ಹಿಡಿದು ನಿನಗೆ ಅರ್ಹವಾದ ಜೀವನದ ಜೊತೆ ಎಲ್ಲವನ್ನೂ ನೀಡುತ್ತೇನೆ. ಚಿಂತಿಸುತ್ತಾ ಕೂರಬೇಡ. ಬದುಕು ಎನ್ನುವುದು ನಿನ್ನ ಯೋಚನೆಗಿಂತ ವೇಗವಾಗಿ ಸಾಗುತ್ತದೆ ಕಂದ. ಜೀವನದಲ್ಲಿ ಯಾರಿಂದಲೋ ಮೋಸ ಹೋದೆ ಎಂದು ಕೊರಗುತ್ತಿರುವೆ. ಖಂಡಿತ ಅದಕ್ಕೂ ಒಂದು ಕಾರಣವಿದೆ. ನಿನ್ನ ಕರ್ಮ ಕಳೆದಿದೆ ಕಂದ. ಇನ್ನು ನೀನು ಜೀವನದಲ್ಲಿ ಉತ್ತಮವಾದ ಬದುಕನ್ನು ಕಟ್ಟಿಕೊಳ್ಳುವೆ. ಅದಕ್ಕೆ ಅವಕಾಶವನ್ನ ನಾನು ಕೊಡುತ್ತೇನೆ. ಹಿಂದೆ ನಡೆದದ್ದರ ಬಗ್ಗೆ ಚಿಂತಿಸುತ್ತಾ ಕೂರಬೇಡ. ಮುಂದೆ ಆಗುವುದರ ಬಗ್ಗೆ ಯೋಚಿಸಿ ಯೋಚನೆ ಮಾಡು. ನಿನ್ನ ಜೊತೆ ನಾನಿದ್ದೇನೆ. ಜೀವನದಲ್ಲಿ ಕೆಲವು ವಿಚಾರಗಳಲ್ಲಿ ಗೆಲುವನ್ನು ಪಡೆಯಲು ಬಹಳ ಹಂಬಲಿಸಿರುವೆ, ಪ್ರಾಮಾಣಿಕ ಪ್ರಯತ್ನ ಮಾಡಿರುವೆ. ಆದರೂ ಸಫಲತೆ ಸಿಗಲಿಲ್ಲ ಎನ್ನುವ ಕೊರಗು ನಿನ್ನನ್ನು ಕಾಡುತ್ತಿದೆ. ಮಗು, ಹೆದರಬೇಡ. ನಾನೇ ಸ್ವಯಂ ನಿನ್ನ ಜೊತೆಗಿದ್ದೇನೆ. ನಿನ್ನ ಗೆಲುವು ನಿಶ್ಚಿತ ಕಂದ. ಜೀವನದಲ್ಲಿ ಕಳೆದು ಹೋದ ಅವಕಾಶಗಳನ್ನ ಮತ್ತೆ ಮರಳಿ ನಿನ್ನ ಬಳಿ ಬರುವಂತೆ ಮಾಡುತ್ತಿರುವೆ. ಖಂಡಿತ ಗೆಲುವು ನಿನ್ನದೇ ಆಗಿರುತ್ತದೆ. ನಾನು ಎಲ್ಲ ಸಿದ್ಧತೆಯನ್ನ ಮಾಡಿರುವೆ. ನೀನು ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತೇವೆ, ಹಾಗೆ ಶ್ರೇಷ್ಠವಾದ ಕರ್ಮಗಳನ್ನು ಮಾಡುತ್ತಿರುವೆ. ಇದಕ್ಕಾಗಿಯೇ ನಾನು ನಿನ್ನ ಜೀವನದಲ್ಲಿ ಹೊಸದೊಂದು ತಿರುವನ್ನು ನೀಡುವುದರ ಜೊತೆಗೆ ನೀನು ಇಚ್ಛಿಸಿದ ಇಚ್ಛೆಗಳನ್ನು ಪೂರ್ಣಗೊಳಿಸಿಕೊಡುತ್ತಿದ್ದೇನೆ. ಇದು ನನ್ನ ಕೃಪೆಯಾಗಿದೆ. ನನ್ನ ದಿವ್ಯ ಸಕಾರಾತ್ಮಕ ಶಕ್ತಿಯ ಊರ್ಜೆಗಳು ನಿನ್ನ ಬಳಿಯೇ ಇವೆ ಕಂದ, ರಕ್ಷಣೆಯ ರೂಪದಲ್ಲಿ. ಇದರಿಂದ ನೀನು ಅಂದುಕೊಂಡದ್ದನ್ನ ಸಾಧಿಸಿ ಸುಖ, ಶಾಂತಿ, ನೆಮ್ಮದಿ, ಸಂಪತ್ತನ್ನು ಗಳಿಸುವೆ. ನೀನು ಜೀವನದಲ್ಲಿ ಬಹಳ ಮುಂದೆ ಸಾಗುತ್ತೀಯ ಕಂದ.
ಈ ಸಾಯಿಯ ಕೃಪೆ ನಿನ್ನ ಮೇಲಿರುವ ತನಕ
ಯಾವುದೇ ರೀತಿ ನಿನಗೆ ಸಮಸ್ಯೆಗಳು ಇರುವುದಿಲ್ಲ. ಹಾಗೆ ಯಾವ ಶತ್ರುಗಳು ನಿನಗೆ ಹಾನಿಯನ್ನುಂಟು ಮಾಡುವುದಿಲ್ಲ. ಇದು ನನ್ನ ಭರವಸೆಯಾಗಿದೆ. ನಿನ್ನ ಕೆಲವು ಸಂಬಂಧಗಳು ಸುಧಾರಿಸುತ್ತವೆ. ನೀನಂದುಕೊಂಡಂತೆ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಆವರಿಸುತ್ತದೆ. ನಿನ್ನ ಮಕ್ಕಳ ಬಗ್ಗೆ ಕಂಡ ಕನಸು ನನಸಾಗುತ್ತದೆ ಕಂದ. ನಿನ್ನ ಹೆಜ್ಜೆಗಳು ಶ್ರೇಷ್ಠ ಕರ್ಮಗಳೊಂದಿಗೆ ಸಫಲತೆಯತ್ತನೇ ಸಾಗುತ್ತಿವೆ ಕಂದ. ಸಮಯ ಮತ್ತು ಈ ಪರಿಸ್ಥಿತಿ ಎರಡೂ ಅನುಕೂಲಕರವಾಗಿದೆ. ನಿನ್ನ ಜೀವನದಲ್ಲಿ ನೀನಂದುಕೊಂಡಂತೆ ಒಂದು ಪ್ರಕಾಶಮಾನವಾದ ಬೆಳಕಿನೊಂದಿಗೆ ನಿನ್ನ ಕನಸು ನನಸಾಗುತ್ತದೆ. ಅದಕ್ಕೆ ನಿಂತಿರುವ ನಿನ್ನ ಮನೆಯ ಕೆಲಸ ಸಂಪೂರ್ಣಗೊಳ್ಳುತ್ತದೆ. ಸಕಲ ಸೌಭಾಗ್ಯಗಳಿಂದ ನಿನ್ನ ಜೀವನವನ್ನ ತುಂಬಿಸುತ್ತಿರುವೆ. ನೀನು ಬಯಸದಿದ್ದರೂ ನಿನ್ನ ಶ್ರೇಷ್ಠವಾದ ಕರ್ಮಗಳಿಗೆ ಅನುಗುಣವಾಗಿ ನಾನು ನಿನ್ನ ಜೀವನದಲ್ಲಿ ಗೌರವ, ಆದರ, ಪ್ರೀತಿ ಸಿಗುವಂತೆ ಮಾಡುತ್ತಿದ್ದೇನೆ ಮಗು. ನಿನ್ನ ನಿರೀಕ್ಷೆಗಿಂತಲೂ ಉತ್ತಮವಾಗಿ ನಿನ್ನ ಗೆಲುವು ನಿಶ್ಚಯವಾಗಿದೆ ಕಂದ. ನೀನು ಬಯಸಿದ ನೆಮ್ಮದಿಯ ಜೊತೆ ಖುಷಿಯ ವಿಚಾರವೂ ನಿನ್ನನ್ನು ಬಂದು ಸೇರಲಿದೆ. ನಿನ್ನ ಜೀವನದಲ್ಲಿ ಕಂಕಣ ಬಲ ಕೂಡಿ ಬರಲಿದೆ ಕಂದ. ಹಿಂದೆ ನೀನಂದುಕೊಂಡಂತೆ ನಿನ್ನ ಜೀವನ ನಿನಗೆ ಸಹಕರಿಸಲಿಲ್ಲ ಎನ್ನುವ ಕೊರಗು ನಿನ್ನನ್ನು ಕಾಡುತ್ತಿದೆ. ಖಂಡಿತ ಅದಕ್ಕೂ ಒಂದು ಕಾರಣವಿದೆ ಕಂದ. ಎಲ್ಲದಕ್ಕೂ ಇಲ್ಲಿ ಕರ್ಮವೇ ಕಾರಣವಾಗಿರುತ್ತದೆ. ಈಗ ನಿನ್ನ ಶ್ರೇಷ್ಠವಾದ ಕರ್ಮಗಳ ಫಲ ನಿನಗೆ ಸಿಗುವ ಸಮಯವೇ ಇದಾಗಿದೆ. ನಿನ್ನ ಜೀವನದಲ್ಲಿ ನಡೆದಿರುವ ಕಹಿ ಘಟನೆಗಳನ್ನು ಮರೆತು ಬಿಡು. ಮುಂದೆ ನಿನ್ನ ಜೀವನದಲ್ಲಿ ಉತ್ತಮವಾದ ಭವಿಷ್ಯವನ್ನ ರೂಪಿಸಿಕೊಳ್ಳುವ ಕಡೆ ಚಿಂತನೆ ಮಾಡು. ನಿನ್ನ ಜೊತೆ ನಾನಿದ್ದೇನೆ ಮಗು.
ವಿಚಾರದಲ್ಲಿ ನಿನ್ನ ಜೀವನದಲ್ಲಿರುವ ಕೆಲವು ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ನೀನಂದುಕೊಂಡಂತೆ ನಿನ್ನ ಜೀವನದಲ್ಲಿ ಕೆಲವು ಸಹಾಯಗಳು ನಿನ್ನ ನರಸಿ ಬರುತ್ತವೆ. ಮಗು, ಹೆದರಬೇಡ, ಗಾಬರಿಯಾಗಬೇಡ. ಪ್ರತಿ ಕ್ಷಣ ನಿನ್ನ ಜೊತೆ ನಾನಿರುವೆ ಕಂದ. ಗೆಲುವು ನಿನ್ನದೇ ಆಗಿರುತ್ತದೆ. ನನ್ನನ್ನು ನಂಬಿರುವ ನಿನ್ನ ಜೀವನ ಪೂರ್ಣ ರೂಪದಿಂದ ಬದಲಾಗುತ್ತದೆ. ನೀನು ನಿನ್ನ ಸಾಧನೆಯತ್ತ ಇಡುತ್ತಿರುವ ಹೆಜ್ಜೆಗಳ ದಾರಿ ಸುಗಮವಾಗುತ್ತದೆ. ಆ ದಾರಿಯ ಪಯಣಿಗನಾಗಿ ನಿನ್ನ ಜೊತೆ ನಾನೇ ಇದ್ದೇನೆ ಮಗು. ಕೆಲವರು ನಿನ್ನನ್ನ ಕಂಡು ಮತ್ಸರ ಪಡುತ್ತಿದ್ದಾರೆ, ನಿನ್ನ ಮೇಲೆ ಹಗೆ ಸಾಧಿಸುತ್ತಿದ್ದಾರೆ, ನಿನ್ನನ್ನು ನೋಡಿ ಆಡಿಕೊಂಡು ನಗುತ್ತಿದ್ದಾರೆ. ಈ ವಿಚಾರ ನನಗೆ ತಿಳಿದಿದೆ ಕಂದ. ನೀನೇ ನನ್ನ ಬಳಿ ಬಂದು ಪ್ರಾರ್ಥನೆಯ ಮೂಲಕ ಈ ವಿಚಾರವನ್ನ ನನ್ನ ಪಾದಗಳಿಗೆ ಸಮರ್ಪಣೆ ಮಾಡಿದ್ದೀಯ. ನೀನೇ ದಾರಿ ತೋರಿಸು ಎಂದು ಬೇಡಿಕೊಂಡಿದ್ದೀಯ. ಖಂಡಿತವಾಗಿಯೂ ನಿನ್ನ ಪ್ರಾರ್ಥನೆಯನ್ನ ನಾನು ಸ್ವೀಕರಿಸಿದ್ದೇನೆ ಕಂದ. ದುಃಖಿಸಬೇಡ. ಅವರು ನಿನಗೆ ಏನು ಕೊಡುತ್ತಿದ್ದಾರೋ ಅದು ಅವರಿಗೇ ಮರಳಿ ಸಿಗುತ್ತದೆ. ನಿನ್ನನ್ನ ಯಾವುದೇ ರೀತಿ ಘಾಸಿಗೊಳಿಸಲು ಸಾಧ್ಯವಿಲ್ಲ ಕಂದ. ಏಕೆಂದರೆ ನಿನ್ನ ರಕ್ಷಣೆಯ ಸಂಪೂರ್ಣ ಭಾರ ನಾನು ತೆಗೆದುಕೊಂಡಿರುವೆ ಕಂದ. ನಂಬಿಕೆ ಇಡು. ಯಾರೋ ಏನೋ ಅಂದುಕೊಳ್ಳುತ್ತಾರೆ ಎಂದು ಚಿಂತಿಸುತ್ತಾ ಕುಗ್ಗಬೇಡ. ನನ್ನ ಪಾದಗಳಲ್ಲಿ ಅವರನ್ನ ಸಮರ್ಪಣೆ ಮಾಡಿ ಆ ವಿಚಾರಗಳನ್ನು ನನ್ನ ಪಾದಗಳಲ್ಲಿ ತ್ಯಾಗ ಮಾಡಿಬಿಡು. ನಿನ್ನ ಜೀವನದಲ್ಲಿ ನೀನು ಬಯಸಿದ ಇಚ್ಛೆಗಳ ಕಡೆ ಕಡೆ ನೀನು ಪ್ರಾಮಾಣಿಕ ಪ್ರಯತ್ನ ಮಾಡು. ಖಂಡಿತವಾಗಿಯೂ ನಿನ್ನ ಇಚ್ಛೆಗಳು ಕೈಗೂಡುತ್ತವೆ ಕಂದ. ಇಲ್ಲ ಸಲ್ಲದ ವಿಚಾರಗಳ ಬಗ್ಗೆ ಚಿಂತೆ ಮಾಡುತ್ತಾ ನಿನ್ನ ಸಮಯವನ್ನ ವ್ಯರ್ಥ ಮಾಡಿಕೊಳ್ಳಬೇಡ. ನಿನ್ನ ಜೀವನದಲ್ಲಿರುವ ಒಂದೊಂದು ಕ್ಷಣವೂ ಮಹತ್ತರವಾದ ಶಕ್ತಿಗಳನ್ನು ಹೊಂದಿವೆ ಕಂದ. ಅವು ನಿನ್ನ ಜೀವನದಲ್ಲಿ ಒಂದೊಂದು ತಿರುವುಗಳಿಗೆ ಕಾರಣವಾಗುತ್ತವೆ, ಉನ್ನತಿಗೆ ಕಾರಣವಾಗುತ್ತವೆ. ಹಾಗಾಗಿ ಎಂದಿಗೂ ಯಾರೋ ಏನೋ ಆಡಿಕೊಳ್ಳುತ್ತಿದ್ದಾರೆ ಎನ್ನುವ ಚಿಂತೆಗೆ ಈಡಾಗಬೇಡ ಕಂದ. ನಾನೇ ಸ್ವಯಂ ನಿನ್ನ ಬಳಿ ಇರುವಾಗ ಬೇರೆಯವರ ಚಿಂತೆ ನೀನೇಕೆ ಮಾಡುವೆ ಕಂದ? ನಾನಿದ್ದೇನೆ, ನನ್ನ ಚಿಂತನೆ ಮಾಡು. ಎಲ್ಲವನ್ನ ನಾನೇ ನೋಡಿಕೊಳ್ಳುತ್ತೇನೆ. ಯಾರಿಗಾಗಿಯೂ ನೀನು ಹೆದರಬೇಕಿಲ್ಲ. ನಿನ್ನ ಶ್ರೇಷ್ಠವಾದ ಕರ್ಮಗಳ ವೃದ್ಧಿಯ ಕಡೆ ಮಾತ್ರ ನಿನ್ನ ಗಮನವಿರಬೇಕು. ನೀನು ಯಾವುದೇ ಪರಿಸ್ಥಿತಿಯಲ್ಲೇ ಇರಲಿ, ವಿಶ್ವಾಸದಿಂದ ಸಾಯಿ ಎಂದು ಕೂಗಿದರೆ ನಾನು ನಿನ್ನ ಸಹಾಯಕ್ಕೆ ಬಂದೇ ಬರುತ್ತೇನೆ ಕಂದ. ಅಬ್ಬಾ, ಕೆಲಸವಿಲ್ಲ ಎಂದೆ, ನಾನು ನಿನಗೆ ಕೆಲಸವನ್ನ ಕೊಡಿಸಿದ್ದೇನೆ. ಅಬ್ಬಾ, ನನಗೆ ಒಂದು ಸಂತಾನ ಭಾಗ್ಯ ಕೊಡು ಎಂದೆ, ನಾನು ನಿನಗೆ ಸಂತಾನ ಭಾಗ್ಯವನ್ನ ಕೊಟ್ಟಿದ್ದೇನೆ. ನನ್ನ ಜೀವನದಲ್ಲಿ ನೀವಿರುವ ಪವಾಡವನ್ನ ತೋರಿಸಿ ಎಂದೆ, ನಾನು ಕೂಡ ಅದೇ ರೀತಿ ನಾನು ನಿನ್ನ ಜೊತೆಯೇ ಇರುವೆ ಎನ್ನುವ ಅನುಭೂತಿಯನ್ನ ಮೂಡಿಸಿದ್ದೇನೆ. ನಿನ್ನ ಶ್ರೇಷ್ಠವಾದ ಕರ್ಮಗಳ ಜೊತೆ ನೀನು ನಡೆಯುತ್ತಿರುವಾಗ ನೀನಂದುಕೊಂಡಂತೆ ಎಲ್ಲವೂ ನಿನ್ನ ಜೀವನದಲ್ಲಿ ಶುಭವಾಗುತ್ತಲೇ ಸಾಗುತ್ತದೆ ಕಂದ. ನೀ ನಡೆವ ದಾರಿಯಲ್ಲಿ ನಿನ್ನ ಜೊತೆ ಸಹ ಪಯಣಿಗನಾಗಿ ನಿನ್ನ ಮಾರ್ಗದರ್ಶನ ರಕ್ಷಣೆಯಾಗಿ ನಾನೇ ಇರುವೆ ಮಗು. ನೀನು ಮಾಡುತ್ತಿರುವ ಕೆಲಸ ಸರಿಯಾಗಿದೆ. ನಿನ್ನ ಜೀವನದ ಒಂದು ಒಳ್ಳೆಯ ಉದ್ದೇಶದ ಇಚ್ಛೆಯನ್ನ ನಾನು ಪೂರ್ಣಗೊಳಿಸಲೆಂದೇ ನಿನ್ನ ಜೀವನವನ್ನ ಪ್ರವೇಶ ಮಾಡಿದ್ದೇನೆ. ಖಂಡಿತವಾಗಿಯೂ ನೀನು ಇಚ್ಛಿಸುವ ಜೀವನ ಸುಖ, ಶಾಂತಿ, ನೆಮ್ಮದಿಯನ್ನ ನಾನು ನಿನಗೆ ಕರುಣಿಸುತ್ತೇನೆ. ಮನಸ್ಸು ಈಗ ಆಕಸ್ಮಿಕವಾದ ರೀತಿಯಲ್ಲಿ ಶಾಂತವಾಗಲು ಹೊರಟಿದೆ. ನೀನು ಯೋಚಿಸಿದಂತೆ ಯೋಜಿಸಿದಂತೆ ನಿನ್ನ ಜೀವನದಲ್ಲಿ ಒಂದು ಸಂತೋಷ ಆವರಿಸುತ್ತಿದೆ ಕಂದ. ನೀನು ಹಗಲು ರಾತ್ರಿ ಎನ್ನದೆ ಒಳ್ಳೆಯ ಉದ್ದೇಶಗಳನ್ನು ಹೊಂದಿ ಕೆಲಸದಲ್ಲಿ ಪ್ರಾಮಾಣಿಕ ಪ್ರಯತ್ನ ಪಟ್ಟಿರುವೆ. ಆ ಪ್ರಯತ್ನಕ್ಕೆ ನಾನು ಫಲ ನೀಡುತ್ತಿದ್ದೇನೆ ಮಗು. ನನ್ನ ಸಂಪೂರ್ಣ ಕೃಪೆ ನಿನ್ನ ಮೇಲಿದೆ ಮಗು. ನಿನ್ನ ಕುಟುಂಬದ ಭಾರವನ್ನು ನಾನು ಭರಿಸಿರುವೆ. ನಿನ್ನ ಪಾಪವನ್ನ ನಾನು ಕಳೆಯುತ್ತಿದ್ದೇನೆ. ನಿನ್ನ ತಪ್ಪುಗಳನ್ನ ನಾನು ಮನ್ನಿಸಿದ್ದೇನೆ. ನಿನ್ನ ಸಮರ್ಪಣೆಯ ಶರಣಾಗತಿಯನ್ನ ನಾನು ಸ್ವೀಕರಿಸಿದ್ದೇನೆ ಕಂದ.
ನೀನು ನಿನ್ನೊಳಗಿನ ಶಕ್ತಿಯನ್ನ ಅರಿತುಕೊಳ್ಳಬೇಕು. ನೀನೆಂದಿಗೂ ದುರ್ಬಲನಲ್ಲ. ನಿನ್ನಿಂದ ಎಲ್ಲವೂ ಸಾಧ್ಯ ಕಂದ. ನನ್ನ ನಾಮ ಸ್ಮರಣೆ ಮಾಡುತ್ತಾ ನಿನ್ನ ಕೆಲಸಗಳಲ್ಲಿ ನೀನು ಪ್ರಾಮಾಣಿಕ ಶ್ರಮ ಪಡು. ಅದರ ಉದ್ಧಾರವನ್ನ, ಅದರ ಉನ್ನತಿಯನ್ನ ನಾನು ನಿನಗೆ ಸಿದ್ಧಗೊಳಿಸಿದ್ದೇನೆ. ನನ್ನ ಬದುಕಿನಲ್ಲಿ ನನಗೆ ಗುರುವಿಲ್ಲ, ನನ್ನ ಜೊತೆ ಯಾರೂ ಬೆಂಬಲಿಗರಿಲ್ಲ ಎಂದು ಹುಡುಕುವ ಬದಲು ನಿನ್ನ ತಪ್ಪುಗಳೇ ನಿನಗೆ ಪಾಠಗಳು. ನಿನ್ನ ಕಷ್ಟ, ದುಃಖ, ಸಮಸ್ಯೆಗಳೇ ನಿನ್ನ ಗುರು ಕಂದ. ನೀನು ದೃಢವಾದ ನಿರ್ಧಾರದೊಂದಿಗೆ, ಒಳ್ಳೆಯ ಉದ್ದೇಶಗಳೊಂದಿಗೆ ಸರಿಯಾದ ಮಾರ್ಗದಲ್ಲಿ ಸಾಗಿದರೆ ಸ್ವಯಂ ನಾನೇ ನಿನ್ನ ಕೈ ಹಿಡಿದು ನಿನಗೆ ಅರ್ಹವಾದ ಜೀವನದ ಜೊತೆ ಎಲ್ಲವನ್ನೂ ನೀಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ.
ನನ್ನ ಪಾದಗಳಲ್ಲಿ ನನ್ನನ್ನು ನಂಬಿ ಸಮರ್ಪಣೆಯಾಗಿ ಶರಣಾದ ಮರುಕ್ಷಣವೇ ನಾನು ನಿನ್ನ ಜೀವನದಲ್ಲಿ ಪ್ರವೇಶ ಮಾಡಿದ್ದೇನೆ ಕಂದ. ಅಂದುಕೊಂಡಂತೆ ನಿನ್ನ ಉದ್ಧಾರವಾಗುತ್ತದೆ. ನಿನ್ನ ಎಲ್ಲ ರೀತಿಯ ತಪ್ಪುಗಳನ್ನು, ಪಾಪಗಳನ್ನು ಕ್ಷಮಿಸಿದ್ದೇನೆ. ಒಳ್ಳೆಯ ಶ್ರೇಷ್ಠವಾದ ಕರ್ಮಗಳನ್ನು ನಿನ್ನಿಂದ ಮಾಡಿಸುತ್ತಾ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯ ಹೊನಲು ಹರಿಸುತ್ತಿದ್ದೇನೆ ಕಂದ. ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.